ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಹಾಗೂ ಜಿಲ್ಲಾ ಶಾಖೆ ಸಹಕಾರದಲ್ಲಿ ಗ್ರಂಥಾಲಯದಲ್ಲಿ ನಡೆಯಲಿದೆ. ಈ ಬಗ್ಗೆ ಸರ್ಕಾರಿ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷ ಎನ್ ನರಸಿಂಹರಾಜು ಮಾಹಿತಿ ನೀಡಿದರು. ಅವರು ತುಮಕೂರು ನಗರದ ತಮ್ಮ ಕಚೇರಿ ಸಂಕೀರ್ಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಸುಮಾರು 311 ಮಂದಿ ವಿದ್ಯಾರ್ಥಿಗಳನ್ನು ಗೌರವಿಸಿ ಸನ್ಮಾನ ಮಾಡಲಾಗುವುದು ಎಂದು ಅವರು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಷಡಕ್ಷರಿ, ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಸಹಕಾರ ಸಚಿವ ಕೆಎನ್ ರಾಜಣ್ಣ, ಕೇಂದ್ರ ಸಚಿವ ವಿ ಸೋಮಣ್ಣ, ಶಾಸಕರಾದ ಜ್ಯೋತಿ ಗಣೇಶ್, ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಜಿಲ್ಲಾ ಪಂಚಾಯಿತಿ ಸಿಇಒ ಜಿ ಪ್ರಭು, ಪಾಲಿಕೆ ಆಯುಕ್ತೆ ಅಶ್ವಿಜ, ಅಪರ ಜಿಲ್ಲಾಧಿಕಾರಿ ತಿಪ್ಪೇಸ್ವಾಮಿಗಳು, ಜಿಲ್ಲಾ ಪೊಲೀಸ್ ಅಧಿಕಾರಿ ಕೆವಿ ಅಶೋಕ್ ಸೇರಿದಂತೆ ಹಲವರು ಭಾಗವಹಿಸಲಿದ್ದಾರೆ.
ನರಸಿಂಹರಾಜು, ಜಿಲ್ಲಾ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ, ತುಮಕೂರು ಜಿಲ್ಲೆ, ಹಾಗೆಯೇ ರಾಜ್ಯ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ, ಬೆಂಗಳೂರು. ಆತ್ಮೀಯರೇ, ನಾವು ದಿನಾಂಕ ನಾಳೆ 14ನೇ ತಾರೀಕು ಸಂಜೆ 6 ಗಂಟೆಗೆ ತುಮಕೂರು ಜಿಲ್ಲಾ ಲೈಬ್ರರಿ ಹಾಲ್ನಲ್ಲಿ ತುಮಕೂರು ಜಿಲ್ಲೆಯ ಸರ್ಕಾರಿ ನೌಕರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ಸುಮಾರು 311 ಜನಕ್ಕೆ ನಾವು ಪ್ರತಿಭಾ ಪುರಸ್ಕಾರವನ್ನು ಮಾಡ್ತಾ ಇದ್ದೇವೆ. ಇವರೆಲ್ಲರೂ ಕೂಡ ಅಬೌವ್ 90, 95%, 98, 98ವರೆಗೂ ಕೂಡ ಇದ್ದಾರೆ. ಇದು ಕೂಡ ಒಂದು ವಿಶೇಷ. ಅದರಲ್ಲೂ ಸರ್ಕಾರಿ ನೌಕರ ಮಕ್ಕಳು 98%, 99 ತೆಗಿತಾರೆ ಅಂತಂದರೆ ಅದ್ಭುತ. ಅದಕ್ಕೆ ಪ್ರತಿ ವರ್ಷ ನಾವು ಈ ಕಾರ್ಯಕ್ರಮ ಮಾಡ್ಕೊಂಬಂತಿದ್ದೇವೆ. ಈ ವರ್ಷವೂ ಕೂಡ ಪ್ರತಿ ವರ್ಷ ಜನ ಜಾಸ್ತಿ ಆಗ್ತಿದ್ದಾರೆ. ಈ ವರ್ಷ 311 ಜನಕ್ಕೆ ಮಾಡ್ತಾ ಇದ್ದೀವಿ. ಅವರೆಲ್ಲರೂ ಕೂಡ ಸನ್ಮಾನದಲ್ಲಿ ಭಾಗವಹಿಸುವ ಎಲ್ಲ ಶಾಲಾ ಮಕ್ಕಳಿಗೆ ಪೋಷಕರ ಜೊತೆ ಬರ್ತಾರೆ. ಅವರಿಗೆ ಒಂದು ಹಾರ, ಶಾಲು ಮತ್ತು ಇನ್ನಿತರ ಸನ್ಮಾನ ಕಾರ್ಯಕ್ರಮ ಏನಿರ್ತದೆ. ಜೊತೆಗೆ ಈ ವರ್ಷ ಪ್ರಥಮವಾಗಿ ನಾವು 1,000 ನಗದು ಬಹುಮಾನ ಕೂಡ ಅವರಿಗೆ ಕೊಡ್ತಾ ಇದ್ದೀವಿ. ಇದು ಕೂಡ ಒಂದು ವಿಶೇಷವಾದ ಈ ವರ್ಷ. ಅದಕ್ಕೆ ಸುಮಾರು 311 ಜನಕ್ಕೆ ಅಂದರೆ 3,11,000 ರೂಪಾಯಿ ಕೂಡ ಅವರಿಗೆ ಜನ ಮಕ್ಕಳು ಕೊಡ್ತಾ ಇದ್ದೀವಿ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮಲ್ಲಿ 7ನೇ ವೇತನ ಆಯೋಗವನ್ನು ಜಾರಿ ಮಾಡಿ ಶ್ರಮಿಸಿದಂಥ ಮಾನ್ಯ ಷಡಾಕ್ಷರಿ ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ರಾಜ್ಯಾಧ್ಯಕ್ಷರು. ಹಾಗೆಯೇ ನಮ್ಮ ತುಮಕೂರು ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಪರಮೇಶ್ವರ್ ಸಾಹೇಬರು, ಗೃಹ ಸಚಿವರು, ಅವರು ಕೂಡ ಭಾಗವಹಿಸಿದ್ದಾರೆ. ನಾವು ಕರೆದಿದ್ದೀನಿ, ಅವರು ಕೂಡ ಮೈಸೂರು ಕಾರ್ಯಕ್ರಮ ಇಲ್ಲ ಅಂದರೆ ನಿಜವಾಗಿ ಬರ್ತೀನಿ ಅಂತ ಹೇಳಿದ್ದಾರೆ. ಜೊತೆಗೆ ನಮ್ಮ ಸಹಕಾರ ಸಚಿವರು ಕೆ ಎನ್ ರಾಜಣ್ಣ ಸಾಹೇಬರು ಕೂಡ ಅವ್ರನ್ನೂ ಕರೆದಿದ್ದೇವೆ, ಅವರು ಕೂಡ ಭಾಗವಹಿಸುವ ನಿರೀಕ್ಷೆ ಇದೆ.
ಜೊತೆಗೆ ನಮ್ಮ ಕೇಂದ್ರ ಸಚಿವರಾದ ಸೋಮಣ್ಣ ಸಾಹೇಬರು ಅವರು ಕೂಡ ಏನೋ ತುಮಕೂರು ಇದ್ದರೆ 100% ಭಾಗವಹಿಸಿ ಅಂತ ಹೇಳಿದ್ದಾರೆ. ಹೀಗೇನೆ ಪ್ರತಿ ಸರಿ ಯಥಾವತ್ತಾಗಿ ನಮ್ಮ ಶಾಸಕರು ಮೊನ್ನೆ ಜ್ಯೋತಿ ಗಣೇಶ್ ಸಾಹೇಬರು, ಹಾಗೆಯೇ ಗ್ರಾಮಾಂತರ ಶಾಸಕರಾದ ಸುರೇಶ್ ಗೌಡ ಸಾಹೇಬರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಜೊತೆಗೆ ನಮ್ಮ ಜಿಲ್ಲಾಧಿಕಾರಿಗಳು, CO sir ಅವರು, SP sir ಅವರು, ಹಾಗೆಯೇ ನಮ್ಮ ಕಮಿಷನರ್ ಮೇಡಮು ಮಹಾನಗರ ಪಾಲಿಕೆ, ಹಾಗೆಯೇ AC sir, ಹಾಗೆಯೇ ತಹಸೀಲ್ದಾರು, ಹಾಗೆ ಕಚೇರಿ ಸಹಾಯಕರು ವೈ ಮೋಹನ್ ಕುಮಾರ್ ಅವರು, ಈ ಎಲ್ಲರೂ ಕೂಡ ಅಡಿಷನಲ್ ನಮ್ಮ ಅಪರ ಜಿಲ್ಲಾಧಿಕಾರಿಗಳು ಮರ್ತುಬಿಟ್ಟಿದ್ದೆ ತಿಪ್ಪೇಸ್ವಾಮಿ ಸರ್ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಹಾಗೆ ನೆಚ್ಚಿನ ಪದಾಧಿಕಾರಿ ಬೆಂಗಳೂರಿಂದ ಅವರು ಬರ್ತಾ ಇದ್ದಾರೆ. ನಮ್ಮ ತಾಲೂಕು ಅಧ್ಯಕ್ಷರು ಕೂಡ ಈ ಸಮಾರಂಭದ ವೇದಿಕೆಯಲ್ಲಿ ಇರ್ತಾರೆ. ಒಂದಿಬ್ಬರು ಮಾತ್ರ ಮಾತಾಡ್ತಾರೆ. ಯಾಕೆಂದರೆ ಸಮಾರಂಭ ಜಾಸ್ತಿ ಜನ ಸನ್ಮಾನ ಇರೋದ್ರಿಂದ ಕೇವಲ ಒಂದಿಬ್ಬರು ಮೋಟಿವೇಶನ್ ಆಗಬೇಕು. ನಮ್ಮ ಮುಂದಿನ ನಾಡನ್ನು ಕಟ್ಟುವ ಇವರೆಲ್ಲ 95% ಅಂದರೆ ಮುಂದಿನದಲ್ಲಿ ತುಮಕೂರು ಜಿಲ್ಲೆಗೆ ಅಥವಾ ರಾಜ್ಯಕ್ಕೆ ಮತ್ತು ರಾಜ್ಯಕ್ಕೆ ದೇಶಕ್ಕೆ ಕೀರ್ತಿ ತರುವಂಥ ವ್ಯಕ್ತಿಗಳು ಇಲ್ಲಿದ್ದಾರೆ. ಆ್ಯಕ್ಚುಲಿ ನಾನು ಅಂದ್ಕೊಂಡಾಗೆ ಅವರಿಗೆ ಸನ್ಮಾನ ಮಾಡೋದು ಇನ್ನೂ ಹೆಚ್ಚಿನ ಒಂದು ಸಹಕಾರ ಆಗ್ತದೆ ಮತ್ತು ನಾವು ಒಂಥರ ಬೂಸ್ಟ್ ಮಾಡೋದಂಗೆ ಆಗುತ್ತೆ ಮಕ್ಕಳಿಗೆ. ಆ ಒಂದು ಕಾರ್ಯಕ್ರಮದಲ್ಲಿ ನಾವು ಈ ವರ್ಷ ಭಾಳ ಇದಾಗಿ ಹಮ್ಮಿಕೊಂಡಿದ್ದೇವೆ. ಇದು ಕೂಡ ಯಶಸ್ಸಾಗುತ್ತೆ ನಾನು ಅಂದ್ಕೊಂಡಿದ್ದೀನಿ. ಈಗಾಗಲೇ ಹಲವಾರು ಕಾರ್ಯಕ್ರಮ ಮಾಡಿದ್ದೇವೆ. ನಂದು ಇದು ಕೊನೆಯ ಕಾರ್ಯಕ್ರಮ ಸರ್ಕಾರಿ ನೌಕರರ ಅಧ್ಯಕ್ಷನಾಗಿ. ಯಾಕೆಂತಂದರೆ ಇದು ಅವಧಿ ಮುಗೀತದೆ, ಅದಾದಮೇಲೆ ಹೊಸ ಚುನಾವಣೆ ನಿಲ್ಬೇಕೋ ಬೇಡವೋ ಎಲ್ಲ ಅದು ಬೇರೆ ವಿಚಾರ. ಜೊತೆಗೆ ಚುನಾವಣೆ ಕೂಡ ನಾವು ಪ್ರಕಟಣೆ ಮಾಡ್ತೇವೆ ನಿಗದಿ ಅವಧಿಯಲ್ಲಿ. ಸಾಕಷ್ಟು ಜನ ಕಾತರಾಗಿದ್ದಾರೆ ಈ ಸರ್ಕಾರ ನೌಕರರು ಚುನಾವಣೆ ಮಾಡಲ್ಲ ಅಂತ. ನಾವು ಮಾಡೇ ಮಾಡ್ತೀವಿ ಚುನಾವಣೆನ. ನಾವು ಕೂಡ ಒಳ್ಳೆಯ ಕೆಲಸವನ್ನು 5 ವರ್ಷ ಮಾಡಿದ್ದೇವೆ. ನಾವು ಚೆನ್ನಾಗಿ ಕೆಲಸ ಮಾಡಿದರೆ ನಮ್ಮನ್ನು ಗೆಲ್ಲಿಸ್ತಾರೆ. ಚೆನ್ನಾಗಿ ಕೆಲಸ ಮಾಡಿಲ್ಲ ನಾವು ನಮ್ಗೆ ಅವಶ್ಯಕತೆ ಇಲ್ಲ, ಸೋತು ಮನೇಲಿರ್ತೀವಿ ನಾವು ಅಷ್ಟೇ. ನಾವು ಏನು ಸರ್ವಿಸ್ ಮಾಡಿ ಇಟ್ಕೊಂಡು ಮಾಡೋ ಕೆಲಸಗಳಿವೆಲ್ಲ. ನನ್ನ ತಂಡ ಏನಿದೆ ಹೆಚ್ಚಿನದಾಗಿ ಮುಂದಿನ ದಿನಗಳಲ್ಲಿ ಕೂಡ ಅವ್ರು ಗೆಲ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ನಾನು ಕೂಡ ಭರವಸೆ ಇಟ್ಟಿದ್ದೀನಿ ತುಮಕೂರು ಜಿಲ್ಲೆ ಸರ್ಕಾರಿ ನೌಕರರಿಗೆ ನಾವೇ ಗೆಲ್ತೀವಿ. ಇದು ಎಷ್ಟು ಇವತ್ತು ಹೇಳಲಿಕ್ಕೆ ಇಚ್ಛಪಡ್ತೀನಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.